ವಿಡಿಯೋ ಶುರು ಮಾಡೋಕ್ಕಿಂತ ಮುಂಚೆ ಮತ್ತಷ್ಟು ರೋಚಕ ಮಾಹಿತಿಗಳಿಗಾಗಿ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಐಕನ್ ಮೇಲೆ ಕೂಡ ಕ್ಲಿಕ್ ಮಾಡ್ಕೊಳ್ಳಿ. ನಮಸ್ಕಾರ ಗೆಳೆಯರೆ, Divine Kannada YouTube ಚಾನಲ್ಗೆ ನಿಮಗೆ ಸ್ವಾಗತ. ಗೆಳೆಯರೆ, ಇನ್ನೇನು ಕೆಲವೇ ದಿನಗಳಲ್ಲಿ ನಾವು ಹೊಸ ವರ್ಷವನ್ನು ನೋಡ್ತಾ ಇದ್ದೀವಿ. ಅಂದರೆ ಈ ಒಂದು ತಿಂಗಳು ಮುಗಿದ ನಂತರ ನಮಗೆ ಹೊಸ ವರ್ಷ ಬರ್ತದೆ, ಎರಡು ಸಾವಿರದ ಇಪ್ಪತ್ತಾರು, ನಿಮಗೆ ಗೊತ್ತಿರ್ಬೋದು. ವಿಶೇಷವಾಗಿ ಈ ಒಂದು ವಿಡಿಯೋದಲ್ಲಿ ನಾವು ವಿಶೇಷವಾಗಿ ಏನಪ್ಪ ಏನು ಮಾಡ್ತಿದ್ದೀವಿ ಅಂತಂದರೆ, ಎರಡು ಸಾವಿರದ ಇಪ್ಪತ್ತಾರರಲ್ಲಿ ಯಾವೆಲ್ಲ ಯಾರಿಗೆ ಒಳ್ಳೆಯದಾಗುತ್ತೆ ಅಥವಾ ಯಾವೆಲ್ಲ ಫಲಗಳು ನಿಮಗೆ ಈ ಒಂದು ಎರಡು ಸಾವಿರದ ಇಪ್ಪತ್ತಾರರಲ್ಲಿ ನಿಮಗೆ ಸಿಗುತ್ತೆ ಅನ್ನೋದನ್ನ ನಾವು ನಾವು ಸಣ್ಣ ಒಂದು ಪ್ರಿಡಿಕ್ಷನ್ ಮುಖಾಂತರ ನಿಮಗೆ ತಿಳಿಸ್ಕೊಡ್ತಾ ಇದ್ದೀವಿ. ತುಂಬ ಈಸಿ, ನಿಮಗೇನೂ ಮಾಡಬೇಕಾಗಿಲ್ಲ. ಇಲ್ಲಿ ಇಮೇಜಲ್ಲಿ ನಿಮಗೆ ನೋಡ್ತಿರ್ಬೋದು, ನೀವು ಇಲ್ಲಿ ಮೂರು ದೀಪಗಳು ಕಾಣ್ತಾ ಇದೆ. ವಿಶೇಷವಾಗಿ ಇದರಲ್ಲಿ ನೀವು ಒಂದು ದೀಪವನ್ನು ಆಯ್ಕೆ ಮಾಡಬೇಕಾಗತ್ತೆ. ಯಾವ್ದಾದ್ರು ಒಂದು ದೀಪವನ್ನು ನೀವು ಆಯ್ಕೆ ಮಾಡಿ, ಇದನ್ನು ನೀವು ಯಾವ ರೀತಿ ಆಯ್ಕೆ ಮಾಡಬೇಕು ಅನ್ನೋದು ಅನ್ನೋ ಒಂದು ವಿಷಯಕ್ಕೆ ಬಂದರೆ, ಕಣ್ಣು ಮುಚ್ಕೊಂಡು ನೀವು ನಿಮ್ಮ ಒಂದು ಇಷ್ಟ ದೇವರ ಒಂದು ಇಷ್ಟವಂತ ಒಂದು ಮಂತ್ರವನ್ನು ನೆನೆಸ್ಕೊಳ್ಳಿ ಅಥವಾ ದೇವರನ್ನ ನೆನೆಸ್ಕೊಂಡ್ರೂ ಆಗುತ್ತೆ. ಕಣ್ಣು ಮುಚ್ಕೊಂಡು ನೀವು ಇಷ್ಟ ದೇವರನ್ನ ನೆನೆಸ್ಕೊಂಡು ನೀವು ಕಣ್ಣು ತೆಗೆದು ನೋಡಿದಾಗ ನಿಮಗೆ ಯಾವ ಒಂದು ದೀಪ ಅನ್ನೋದು ಹೆಚ್ಚು ಆಕರ್ಷಿತವಾಗಿ ಕಾಣ್ತಿರುತ್ತೋ ಆ ಒಂದು ದೀಪವನ್ನು ನೀವು ಆಯ್ಕೆ ಮಾಡಬೇಕಾಗತ್ತೆ. ಇದರ ಪ್ರಕಾರ ನಾನು ನಿಮಗೆ ನಿಮ್ಮ ಎರಡು ಸಾವಿರದ ಇಪ್ಪತ್ತಾರು ನಿಮ್ಮ ಜೀವನದಲ್ಲಿ ಎರಡು ಸಾವಿರದ ಇಪ್ಪತ್ತಾರು ಯಾವೆಲ್ಲ ಫಲಗಳನ್ನ ತಂದು ಕೊಡುತ್ತೆ, ಹಾಗೆ ಏನೆಲ್ಲ ನಿಮಗೆ ಒಳ್ಳೆಯ ಕೆಲಸಗಳನ್ನ ಅಥವಾ ಎಲ್ಲ ಏನೆಲ್ಲ ಒಳ್ಳೆಯ ಫಲಗಳು ಅಥವಾ ಏನಾದರೂ ಕೆಟ್ಟ ಫಲಗಳೇನಾದರೂ ಇದ್ದರೆ ಎಲ್ಲವನ್ನು ಕೂಡ ನಾನು ಇವತ್ತಿನ ಈ ಒಂದು ವಿಡಿಯೋ ಮುಖಾಂತರ ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಹಾಗಾಗಿ ಆದಷ್ಟು ಈ ಒಂದು ವಿಡಿಯೋ ನೀವು ಪೂರ್ತಿಯಾಗಿ ನೋಡೋದನ್ನ ಮರಿಬೇಡಿ. ಮೊದಲನೇದಾಗಿ ನೀವು ನಂಬರ್ ಒನ್ನಲ್ಲಿ ಇರುವಂತಹ ಒಂದು ದೀಪವನ್ನು ನೀವು ಆಯ್ಕೆ ಮಾಡಿದರೆ ವಿಶೇಷವಾಗಿ ನಿಮಗೆ ವಿಶೇಷವಾಗಿ ಎರಡು ಸಾವಿರದ ಇಪ್ಪತ್ತಾರರಲ್ಲಿ ನಿಮ್ಮ ಮನಸ್ಸಿನಲ್ಲಿ ಇರುವಂತಹ ಸಾಕಷ್ಟು ಗೊಂದಲ ಗೊಂದಲಗಳು ನಿಮಗೆ ದೂರವಾಗುತ್ತೆ ಅಂತ ಹೇಳ್ಬೋದು. ಹಾಗೆ ಸಾಕಷ್ಟು ಎಂಡ್ ಅನ್ನೋದು ನಿಮಗೆ ಆಗುತ್ತೆ ಸಾಕಷ್ಟು ವಿಷಯದಲ್ಲಿ. ಅದು ಯಾವ ವಿಚಾರದಲ್ಲಾದರೂ ಆಗಿರ್ಬೋದು, ನಿಮ್ಮ ನಿಮ್ಮ ಗೊಂದಲಗಳು ಎಂಡ್ ಅಂತಾದರೂ ಆಗ್ಬೋದು, ಅಥವಾ ಯಾವುದಾದ್ರು ಒಂದು ಏನಂತಾರೆ ನಿಮ್ಮ ಒಂದು ರಿಲೇಷನ್ಶಿಪ್ ಯಾವುದೋ ಒಂದು ತುಂಬ ನಿಮಗೆ ಹಿಂಸೆ ಕೊಡ್ತಾಯಿತ್ತು, ಅಥವಾ ಏನೋ ಒಂದು ಏನೇನು ಕೆಟ್ಟ ವಿಷಯಗಳಿತ್ತು, ಯಾವುದೋ ಒಂದು ಕೆಟ್ಟ ಋಣ ಅನ್ನೋದೇನಿತ್ತು ಅದು ನಿಮ್ಮಿಂದ ಈ ಒಂದು ವರ್ಷ ದೂರ ಆಗುತ್ತೆ ಅಂತ ಹೇಳ್ಬೋದು. ಇದು ಒಂದು ಒಳ್ಳೆಯ ವಿಷಯ ಅಂತಲೇ ಹೇಳ್ಬೋದು. ಯಾಕಂದರೆ ಇದರಿಂದ ನಿಮಗೆ ಒಂದು ಹೊಸ ಆರಂಭ ಅನ್ನೋದು ಕೂಡ ನಿಮಗೆ ಸಿಗುತ್ತೆ. ಇದರ ಜೊತೆಗೆ ನಿಮಗೆ ಅನಿಸುತ್ತೆ, ನನ್ನ ಜೀವನ ಇವಾಗ ಒಂದು ಒಳ್ಳೆಯ ರೂಟಲ್ಲಿ ಅಥವಾ ಸರಿಯಾದಂತಹ ದಾರಿಯಲ್ಲಿ ಹೋಗ್ತಾ ಇದೆ ಅನ್ನೋದು ನಿಮಗೆ ಒಂದು ಆ ಒಂದು ಕಾನ್ಫಿಡೆನ್ಸ್ ಅನ್ನೋದು ನಿಮಗೆ ಬರುತ್ತೆ. ಸೊ ಈ ರೀತಿಯಾದಂಥ ಒಂದು ಚೇಂಜಸ್ ಅನ್ನೋದು ನಿಮಗೆ ಜಾಸ್ತಿ ಇರುತ್ತೆ ಅಂತ ಹೇಳ್ಬೋದು. ಇನ್ನು ವಿಶೇಷವಾಗಿ ನಿಮಗೆ ಕರಿಯರ್ ಮತ್ತು ಹಣಕಾಸಿನ ಒಂದು ಪರಿಸ್ಥಿತಿ ಯಾವ ರೀತಿ ಇರುತ್ತೆ ಅನ್ನೋ ಒಂದು ವಿಷಯಕ್ಕೆ ಬಂದರೆ, ನಿಮಗೆ ಹೆಚ್ಚಿನ ಅವಕಾಶಗಳು ನಿಮಗೆ ಈ ಒಂದು ವರ್ಷದಲ್ಲಿ ನಿಮಗೆ ಸಿಗುತ್ತೆ ಅಂತ ಹೇಳ್ಬೋದು. ದೇವರಿಂದ ನಿಮಗೆ ಸಾಕಷ್ಟು ಅವಕಾಶಗಳು ಸಿಗುತ್ತೆ. ಅದನ್ನು ನೀವು ಒಳ್ಳೆಯ ರೀತಿಯಲ್ಲಿ ಯೂಸ್ ಮಾಡಿಕೊಂಡ್ರೆ ನಿಮಗೆ ಸಾಕಷ್ಟು ಒಳ್ಳೆಯದಾಗುತ್ತೆ ಅಂತ ಹೇಳ್ಬೋದು. ವಿಶೇಷವಾಗಿ ಇನ್ನು ಕಾರ್ಯಕ್ಷೇತ್ರದಲ್ಲಿ ಇರೋರಿಗೆ ನಿಮ್ಮ ಒಂದು ಕೆಲಸಿನ ಕೆಲಸದಲ್ಲಿ ನೀವು ಯಾವುದೇ ಒಂದು ಕೆಲಸ ಮಾಡ್ತಿದ್ದೀರಾ ಅಂತ ಅಂದರೂ ಕೂಡ ನೀವು ಮಾಡ್ತಿರುವಂಥ ಒಂದು ಕೆಲಸದಲ್ಲಿ ಹೆಚ್ಚಿನ ಒಂದು ಗೌರವ ಅನ್ನೋದು ಸಿಗುತ್ತೆ, ಹೆಚ್ಚಿನ ಒಂದು ನಿಷ್ಠೆ ಅನ್ನೋದು ನಿಮಗೆ ಸಿಗುತ್ತೆ, ಹೆಚ್ಚಿನ ಒಂದು ಒಂದು ಒಳ್ಳೆಯ ಒಂದು ರೆಸ್ಪಾನ್ಸಿಬಿಲಿಟಿ ಅನ್ನೋದು ಸಿಗುತ್ತೆ, ಹಾಗೆ ಗೌರವ ಅನ್ನೋದು ಸಿಕ್ಕೇ ಸಿಗುತ್ತೆ ಅಂತ ಹೇಳ್ಬೋದು. ಇನ್ನು ಇನ್ನೊಂದು ವಿಷಯ ಏನಪ್ಪ ಅಂತಂದರೆ, ನಿಮಗೆ ಆಲ್ರೆಡಿ ಕೆಲಸ ಮಾಡ್ತಿದ್ದೀರಾ ಅಂತಂದರೆ ಹೊಸ ಪ್ರಾಜೆಕ್ಟ್ಗೆ ಯಾರಾದರೂ ನಿಮಗೆ ಅಪ್ರೋಚ್ ಮಾಡೋದು ಅಥವಾ ಏನೋ ಒಂದು ಪ್ರಾಜೆಕ್ಟ್ ನಿಮಗೆ ಸಿಗಬೇಕು ಅಂತ ನಿಮಗೊಂದು ತಲೆಯಲ್ಲಿರುತ್ತೆ, ಅಂಥ ಪ್ರಾಜೆಕ್ಟ್ ನಿಮಗೆ ಸಿಗುವಂಥದ್ದು ಇಂಥದ್ದೆಲ್ಲ ಆಗುತ್ತೆ. ನೀವು ಅಂದ್ಕೊಂಡಂತಹ ಕೆಲವೊಂದು ಚಿಕ್ಕ ಪುಟ್ಟ ಆಸೆಗಳೇನಿರುತ್ತೆ ನಿಮ್ಮ ಕಾರ್ಯಕ್ಷೇತ್ರದಲ್ಲಿ ವಿಶೇಷವಾಗಿ ಆ ಒಂದು ಆಸೆ ಅನ್ನೋದು ನಿಮಗೆ ಆ ಒಂದು ಕಾರ್ಯಕ್ಷೇತ್ರದಲ್ಲಿ ನಿಮಗೆ ಈಡೇರುತ್ತೆ ಅಂತ ಹೇಳ್ಬೋದು. ವಿಶೇಷವಾಗಿ ನಿಮಗೆ ಒಂದು ವಾರ್ನಿಂಗ್ ಏನಪ್ಪ ಅಂತ ಹೇಳಿದ್ರೆ, ಆದರೆ ಒಂದು ವಿಷಯ ಏನು ನೀವು ನೆನ್ಪಿಟ್ಕೊಬೇಕು ಅಂತಂದರೆ, ನಿಮಗೆ ಹಣದ ಬಗ್ಗೆ ನಿಮಗೆ ಸ್ವಲ್ಪ ಮ್ಯಾನೇಜ್ಮೆಂಟ್ ವಿಷಯದಲ್ಲಿ, ಅಂದರೆ ಹಣ ಬಂದ ಹಣ ಯಾವ ರೀತಿ ಮ್ಯಾನೇಜ್ ಮಾಡೋದು ಅನ್ನೋದೇನಿರುತ್ತೆ ಅದನ್ನು ಸ್ವಲ್ಪ ನೀವು ತಲೆ ಕೆಡಿಸ್ಕೊಬೇಕಾಗತ್ತೆ. ಯಾಕಂದರೆ ತುಂಬ ಖರ್ಚುಗಳು ನಿಮಗೆ ಎಲ್ಲಿ ಖರ್ಚಾಗ್ತಿರುತ್ತೆ ಅಂತಲೇ ಗೊತ್ತಾಗಲ್ಲ, ಆ ರೀತಿ ಖರ್ಚುಗಳು ಈ ವರ್ಷ ಆಗ್ತಿರುತ್ತೆ. ಅದರ ಬಗ್ಗೆ ನೀವು ಸ್ವಲ್ಪ ಗಮನ ವಹಿಸಬೇಕಾಗತ್ತೆ. ಇನ್ನು ಎರಡು ಸಾವಿರದ ಇಪ್ಪತ್ತಾರರ ಮಧ್ಯಭಾಗದಲ್ಲಿ ನಿಮಗೆ ಒಂದು ಸೈಡ್ ಇನ್ಕಮ್ಗಳು ಜಾಸ್ತಿ ಆಗುತ್ತೆ. ಚಿಕ್ಕ ಪುಟ್ಟ ಒಂದು ಪ್ರಾಜೆಕ್ಟ್ಗಳು ನಿಮಗೆ ಪರ್ಸ್ನಲ್ ಪ್ರಾಜೆಕ್ಟಿಂದ ಬರೋದು ಇಂಥದ್ದೆಲ್ಲ ಜಾಸ್ತಿ ಆಗ್ಬೋದು. ಅಥವಾ ನಿಮಗೆ ಏನಾದರೂ ಒಂದು ಸೈಡ್ ಇನ್ಕಮ್ ನಿಮಗೆ ಅದಾಗದೇ ಬರುವಂಥ ಒಂದು ಬರೋ ಅವಕಾಶ ಬರುವಂಥ ಸಾಧ್ಯತೆಗಳು ಇರುತ್ತೆ. ಇದರಿಂದ ಕೂಡ ನಿಮಗೆ ಸೈಡ್ ಇನ್ಕಮ್ಗಳು ಜಾಸ್ತಿ ಆಗುತ್ತೆ ಅಂತ ಹೇಳ್ಬೋದು. ಇನ್ನು ಮುಂದಿನದಾಗಿ ಲವ್ ಮತ್ತು ರಿಲೇಷನ್ಶಿಪ್ಸು ಅಥವಾ ಗಂಡ ಹೆಂಡತಿಯರ ಒಂದು ರಿಲೇಷನ್ಶಿಪ್ ಯಾವ ರೀತಿ ಇರುತ್ತೆ ಈ ಒಂದು ವರ್ಷ ಅಂತಂದರೆ, ಸಂಬಂಧ ಸುಧಾರಿಸುತ್ತೆ ಅಂತಲೇ ಇದೆ. ನಿಮಗೆ ಸ್ವಲ್ಪ ನಿಮಗೆ ಸಂಬಂಧ ಅನ್ನೋದು ತುಂಬ ಹೆಚ್ಚಾಗಿ ಒಂದು ಒಳ್ಳೆಯ ಒಂದು ರೀತಿಯಲ್ಲಿ ಸುಧಾರಣೆ ಆಗುತ್ತೆ ಅಂತ ಹೇಳ್ಬೋದು. ಇನ್ನು ಇನ್ನೊಂದು ವಿಷಯ ಏನಪ್ಪ ಅಂದರೆ, ಒಬ್ಬರ ಹೃದಯಕ್ಕೆ ನೀವು ಹೆಚ್ಚು ಹತ್ತಿರವಾಗುವುದು ಈ ಒಂದು ವರ್ಷ ಅಂತಲೇ ಹೇಳ್ಬೋದು. ಈ ಒಂದು ವರ್ಷದಲ್ಲಿ ನಿಮಗೆ ಯಾರಾದರೂ ಒಬ್ಬರು ನಿಮ್ಗೆ ಇನ್ನೂ ರಿಲೇಷನ್ಶಿಪ್ಪಲ್ಲಿಲ್ಲ ಅಂದರೆ ಹೊಸ ರಿಲೇಷನ್ ರಿಲೇಷನ್ಶಿಪ್ ಬರುವಂಥ ಸಾಧ್ಯತೆ ಇರುತ್ತೆ. ಅಥವಾ ಏನಾದರೂ ಒಂದು ಅಥವಾ ಫ್ರೆಂಡ್ಶಿಪ್ಪಲ್ಲಿ ಯಾರಿಗಾದರೂ ತುಂಬ ಹತ್ತಿರ ಆಗೋದು, ಈ ಥರ ಎಲ್ಲ ಆಗುವಂಥ ಸಾಧ್ಯತೆಗಳು ತುಂಬ ಜಾಸ್ತಿ ಇರುತ್ತೆ ಅಂತ ಹೇಳ್ಬೋದು. ಇದರ ಜೊತೆಗೆ ನಿಮಗೆ ಇರುವಂತಹ ಹಳೆಯ ಒಂದು ಪಾಸ್ಟ್ ಏನಾದರೂ ಇತ್ತು ನಿಮಗೆ ತುಂಬ ದಿನದಿಂದ ಏನಪ್ಪ ಅಂದರೆ ರಿಪೀಟೆಡ್ಲಿ ಏನಾದರೂ ಒಂದು ಪ್ರಾಬ್ಲಮ್ಗಳಾಗ್ತಿತ್ತು ನಿಮಗೆ ಅಂತಂದರೆ, ಆ ಒಂದು ವ್ಯಕ್ತಿ ನಿಮ್ಮ ಜೀವನದಿಂದ ಕಂಪ್ಲೀಟಾಗಿ ಹೋಗುವಂಥ ಚಾನ್ಸಸ್ಗಳು ಕೂಡ ಜಾಸ್ತಿ ಇದೆ ಈ ಒಂದು ವರ್ಷ. ಸ್ವಲ್ಪ ನಿಮಗೆ ಇದರಿಂದ ಡಿಪ್ರೆಷನ್ನು ಅಥವಾ ನಿಮಗೆ ಬೇಜಾರು ಅನ್ನೋದೆಲ್ಲ ಆಗ್ಬೋದು, ಬಟ್ ಆದರೆ ಒಳ್ಳೆಯ ರೀತಿ ಒಳ್ಳೆಯದೇ ಆಗುತ್ತೆ ಅಂತಲೇ ಹೇಳ್ಬೋದು. ಇದರಿಂದ ಇದರಿಂದ ಯಾವುದು ಕೆಟ್ಟ ಇದಿಲ್ಲ, ಒಂದು ಋಣ ಅನ್ನೋದಿರುತ್ತೆ, ಅದಾಗಿರುತ್ತೆ ಅಷ್ಟೇ.
ಹಾಗಾಗಿ ಇದರ ಬಗ್ಗೆ ಹೆಚ್ಚು ಕೇರ್ ಮಾಡಬೇಕಾದಂಥ ಅವಶ್ಯಕತೆ ಇಲ್ಲ ಅಂತ ಹೇಳ್ಬೋದು. ಇನ್ನು ದೈವದಿಂದ ಅಥವಾ ದೇವರಿಂದ ನಿಮಗೆ ಒಂದು ಒಳ್ಳೆಯ ಸಂದೇಶ ಎರಡು ಸಾವಿರದ ಇಪ್ಪತ್ತಾರಕ್ಕೆ ಏನು ಅಂತ ಹೇಳಿದ್ರೆ, ನೀವು ಮಾಡುವಂಥ ಎಲ್ಲ ಒಂದು ನಿರ್ಧಾರಗಳು, ಈವನ್ ಚಿಕ್ಕ ಚಿಕ್ಕ ನಿರ್ಧಾರಗಳು ನಿಮ್ಮ ಜೀವನದಲ್ಲಿ ಸಾಕಷ್ಟು ಒಂದು ದೊಡ್ಡ ಫಲಗಳನ್ನು ನೀಡುತ್ತೆ. ವಿಶೇಷವಾಗಿ ಅದು ಸರಿಯಾದ ಇಂಟೆನ್ಷನ್ ಇದ್ದರೆ, ಒಳ್ಳೆಯ ಇಂಟೆನ್ಷನಿಂದ ಒಳ್ಳೆಯ ಒಳ್ಳೆಯ ಒಂದು ಏನಂದರೆ ಮೆಚುರಿಟಿಯಿಂದ ಮಾಡಿದ್ರೆ ನಿಮಗೆ ಸಾಕಷ್ಟು ಒಂದು ಫಲಗಳು ನಿಮಗೆ ಸಿಗುತ್ತೆ ಅಂತ ಹೇಳ್ಬೋದು. ಹಾಗಾಗಿ ಈ ಒಂದು ವರ್ಷ ಏನೇ ಡಿಸಿಷನ್ ತೊಗೊಂಡ್ರೂ ಕೂಡ ತುಂಬ ಯೋಚನೆ ಮಾಡಿ, ತುಂಬ ಗಮನ ಕೊಟ್ಟು ಅದಕ್ಕೆ ಆ ಒಂದು ಡಿಸಿಷನ್ನ ತಗೊಳ್ಳಿ. ಇದರಿಂದ ನಿಮಗೆ ಸಾಕಷ್ಟು ಒಳ್ಳೆಯದಾಗುತ್ತೆ ಅಂತ ಹೇಳ್ಬೋದು. ನಿಮ್ಮ ಮುಂದಿನ ಭವಿಷ್ಯ ಹೇಗಿದೆ ಎಂದು ತಿಳಿದುಕೊಳ್ಳುವ ಕುತೂಹಲ ಇದೆಯೇ? ಹಾಗೆ ನಿಮ್ಮ ಮಕ್ಕಳ ಮುಂದಿನ ಭವಿಷ್ಯ ಹೇಗಿದೆ ಎಂದು ತಿಳಿದುಕೊಳ್ಳುವ ಕುತೂಹಲ ಕೂಡ ನಿಮಗೆ ಇದ್ದೇ ಇರುತ್ತೆ. ಹಾಗಿದ್ದರೆ ನಿಮಗೆ ನಿಮ್ಮ ಹಾಗೂ ನಿಮ್ಮ ಮಕ್ಕಳ ಜಾತಕದ ಅವಶ್ಯಕತೆ ಇದೆ. ಹಾಗಿದ್ರೆ ಇಲ್ಲಿದೆ ನಿಮಗೆ ಸುವರ್ಣಾವಕಾಶ. Divine Kannada ವತಿಯಿಂದ ನಾನ್ನೂರ ತೊಂಬತ್ತೊಂಬತ್ತಕ್ಕೆ ಸಿಗುವಂತಹ ಕಂಪ್ಲೀಟ್ ಜಾತಕ ನಿಮಗೆ ಕೇವಲ ಇನ್ನೂರ ತೊಂಬತ್ತೊಂಬತ್ತು ರೂಪಾಯಿಗೆ ಸಿಗ್ತಾ ಇದೆ. ಜಾತಕದಲ್ಲಿ ನಿಮಗೆ ವಿದ್ಯಾಭ್ಯಾಸ, ವಿವಾಹ, ಉದ್ಯೋಗ, ಆರೋಗ್ಯ, ಸಂತಾನ ಹಾಗೂ ಹಾಗೆ ವ್ಯಾಪಾರ ವ್ಯವಹಾರಕ್ಕೆ ಸಂಬಂಧಪಟ್ಟಂತಹ ಎಲ್ಲ ಮಾಹಿತಿಗಳು ನಿಮಗೆ ಈ ಒಂದು ಜಾತಕದಲ್ಲಿ ನಿಮಗೆ ಸಿಗುತ್ತೆ. ಇದರ ಜೊತೆಗೆ ಈ ಜಾತಕದಲ್ಲಿ ನಿಮಗೆ ಗೋಚಾರ ಫಲಗಳಾಗಲಿ, ನಕ್ಷತ್ರ ಫಲಗಳಾಗಲಿ, ದಶಾಫಲಗಳು, ಪಂಚಾಂಗ ಫಲಗಳು, ಹಾಗೆ ಈ ಒಂದು ಸಮಸ್ಯೆಗಳು ನಿಮಗೆ ಏನೇನು ಬರುತ್ತೆ ಅದಕ್ಕೆ ಪರಿಹಾರಗಳು ಎಲ್ಲವೂ ಕೂಡ ಈ ಒಂದು ಜಾತಕದಲ್ಲಿ ನಿಮಗೆ ಇರುತ್ತೆ. ಇದನ್ನು ನೀವು ಸಿಂಪಲ್ ಆಗಿ ಪಿ ಡಿ ಎಫ್ ಮುಖಾಂತರ ನೀವು ಪಡ್ಕೊಬೋದು. ಇದನ್ನು ನೀವು ಪಿ ಡಿ ಎಫ್ ರಿಸೀವ್ ಮಾಡಿದ ತಕ್ಷಣ ನೀವು ನಿಮ್ಮ ಹತ್ತಿರ ಇರುವಂತಹ ಜೆರಾಕ್ಸ್ ಶಾಪಲ್ಲಿ ಇದನ್ನು ಪಿ ಡಿ ಎಫ್ ಮನ್ನ ನೀವು ಪ್ರಿಂಟ್ ಬೇಕಾದ್ರೂ ಮಾಡಿಸ್ಕೊಬೋದು, ಅಥವಾ ಮೊಬೈಲಲ್ಲೇ ನೀವು ಈ ಒಂದು ಜಾತಕವನ್ನು ನೋಡ್ಕೊಬೋದು. ಆರ್ಡರ್ ಮಾಡುವುದಕ್ಕಾಗಿ ವಿಡಿಯೋ ಕೆಳಗಡೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಮೊದಲನೇ ಲಿಂಕ್ ಇರುತ್ತೆ, ಅದರ ಮೇಲೆ ನೀವು ಕ್ಲಿಕ್ ಮಾಡಿ. ಇದು ಡೈರೆಕ್ಟಾಗಿ ನಿಮಗೆ ವಾಟ್ಸಪ್ಗೆ ಹೋಗುತ್ತೆ. ಅಲ್ಲಿ ನೀವು ಹೋಗಿ ನಿಮ್ಮ ಒಂದು ನಿಮ್ಮ ಹೆಸರು, ನಿಮ್ಮ ಜನ್ಮ ದಿನಾಂಕ, ಹುಟ್ಟಿದ ಸಮಯ, ಹುಟ್ಟಿದ ಊರಿನ ಜಿಲ್ಲೆಯನ್ನು ವಾಟ್ಸಪ್ ಮುಖಾಂತರ ನಮಗೆ ಸೆಂಡ್ ಮಾಡಿ. ನಾ ನಂತರ ನಿಮಗೆ ಕೇವಲ ಎರಡೇ ದಿನಗಳಲ್ಲಿ ನಿಮಗೆ ಪಿ ಡಿ ಎಫ್ ಮುಖಾಂತರ ನಿಮ್ಮ ಜಾತಕವನ್ನು ನೀವು ಪಡ್ಕೊಬೋದು. ಅರವತ್ತರಿಂದ ಎಪ್ಪತ್ತು ಪುಟಗಳು ಕೂಡ ಈ ಒಂದು ಜಾತಕದಲ್ಲಿ ಇರುತ್ತೆ. ಇದ್ರೆ ಮಿಸ್ ಮಾಡದೆ ಆರ್ಡರ್ ಮಾಡಿ. ಹಾಗೆ ನಿಮ್ಮ ಭವಿಷ್ಯದಲ್ಲಿ ನಡೆಯುವಂತಹ ಎಲ್ಲ ವಿಷಯಗಳನ್ನ ಮುಂಚೆನೇ ನೀವು ತಿಳಿದುಕೊಳ್ಳಿ. ಇನ್ನು ಮುಂದಿನದಾಗಿ ನೀವು ನಂಬರ್ ಎರಡಲ್ಲಿ ಇರುವಂತಹ ಒಂದು ದೀಪವನ್ನು ನೀವು ಆಯ್ಕೆ ಮಾಡಿದರೆ ಈ ಒಂದು ವರ್ಷ ವಿಶೇಷವಾಗಿ ಈ ಒಂದು ನಂಬರ್ನ ನೀವು ಆಯ್ಕೆ ಮಾಡಿದರೆ ಅಂತಂದರೆ ನಿಮಗೆ ಎರಡು ಸಾವಿರದ ಇಪ್ಪತ್ತಾರು ಭಾಳಷ್ಟು ಒಂದು ತಂದುಕೊಡುತ್ತೆ, ಭಾಳಷ್ಟು ವಿಷಯಗಳು, ಭಾಳಷ್ಟು ಸಂಪತ್ತನ್ನು ತಂದುಕೊಡುತ್ತೆ ಅಂತಲೇ ಹೇಳ್ಬೋದು. ವಿಶೇಷವಾಗಿ ನಿಮಗೆ ಈ ಒಂದು ವರ್ಷ ಅನ್ನೋದು ನಿಮಗೆ ಒಂದು ಬ್ರೇಕ್ ಥ್ರೂ ಇಯರ್ ಆಗಿರುತ್ತೆ ಅಂತಲೇ ಹೇಳ್ಬೋದು. ಅಂದರೆ ನಿಮಗೆ ಇಲ್ಲಿವರೆಗೂ ಏನೇನೋ ತೊಂದರೆಗಳನ್ನ ನೀವು ಅನುಭವಿಸಿದ್ದೀರಾ ಅಥವಾ ಇಲ್ಲಿವರೆಗೂ ಏನೇನು ಕಷ್ಟಗಳನ್ನ ನೀವು ಅನುಭವಿಸಿದ್ದೀರಾ, ಎಲ್ಲದೂ ಕೂಡ ಮೀರಿ ನಿಮಗೆ ಒಂದು ಒಳ್ಳೆಯ ಒಂದು ವರ್ಷ ಅನ್ನೋದು ಈ ಒಂದು ವರ್ಷ ಆಗಿರುತ್ತೆ ಅಂತ ಹೇಳ್ಬೋದು. ಹಾಗಾಗಿ ವಿಶೇಷವಾಗಿ ನೀವು ಎಷ್ಟಾಗುತ್ತೋ ಅಷ್ಟು ಈ ಒಂದು ವರ್ಷ ಏನೇ ಆಪರ್ಚುನಿಟೀಸ್ ಬಂದರೂ ಕೂಡ, ಎಲ್ಲಿಂದಾದರೂ ಏನಾದರೂ ಒಂದು ಅವಕಾಶಗಳು ಬಂತು ಅಂದರೆ ನಿಮ್ಮ ಕೈಲಿ ಮಾಡೋಕ್ಕಾಗತ್ತೆ ಅಂದರೆ ಖಂಡಿತ ಮಾಡಿ. ಇದರಿಂದ ಸಾಕಷ್ಟು ಒಂದು ಸಕ್ಸಸ್ ಅನ್ನೋದು ನಿಮಗೆ ಸಿಗುತ್ತೆ ಅಂತ ಹೇಳ್ಬೋದು. ಮೊದಲನೇದಾಗಿ ನಿಮಗೆ ಕರಿಯರ್ ಮತ್ತು ಹಣಕ್ಕೆ ಸಂಬಂಧಪಟ್ಟ ಒಂದು ವಿಷಯಕ್ಕೆ ಬಂದರೆ ಪ್ರಮೋಷನ್ನು, ಇಂಕ್ರಿಮೆಂಟು ಎಲ್ಲ ಆಗುತ್ತೆ ಈ ಒಂದು ವರ್ಷ ಅಂತಲೇ ಹೇಳ್ಬೋದು. ಯಾ ಏನೇ ಯಾವುದೇ ಕೆಲಸದಲ್ಲಿದ್ದರೂ ಅಷ್ಟೇ ನಿಮಗೆ ಖಂಡಿತವಾಗಿ ನಿಮಗೆ ಈ ಒಂದು ಪ್ರಮೋಷನ್ ಅಥವಾ ಇಂಕ್ರಿಮೆಂಟ್ ಅನ್ನೋದು ಆಗುತ್ತೆ. ನಿಮಗೆ ಅದರಿಂದ ಸಾಕಷ್ಟು ಒಂದು ಹಣಕ್ಕೆ ಸಂಬಂಧಪಟ್ಟಂತಹ ಒಂದು ಲಾಭಗಳು ಕೂಡ ಆಗುತ್ತೆ ಅಂತ ಹೇಳ್ಬೋದು. ಇದ್ರ ಜೊತೆಗೆ ಬಿಸ್ನೆಸ್ಸಲ್ಲಿದ್ದೀರಾ, ಬಿಸ್ನೆಸ್ ಮಾಡ್ತಿದ್ದೀರಾ ಅಂದರೆ ಅವ್ರಿಗೂ ಕೂಡ ಅಷ್ಟೇ ಈ ಒಂದು ವರ್ಷ ತುಂಬಾ ಒಳ್ಳೆಯ ಒಂದು ಬೆಳವಣಿಗೆ ಇರುತ್ತೆ. ಸ್ಟ್ರಾಂಗೆಸ್ಟ್ ಗ್ರೋತ್ ಈ ಒಂದು ವರ್ಷ ನಿಮಗೆ ಸಿಗುತ್ತೆ ಅಂತ ಹೇಳ್ಬೋದು. ಹಾಗಾಗಿ ಬಿಸ್ನೆಸ್ ಮಾಡೋರ್ಗೂ ಕೂಡ ತುಂಬ ಚೆನ್ನಾಗಿದೆ ಅಂತ ಹೇಳ್ಬೋದು. ಇದ್ರ ಜೊತೆಗೆ ಹೊಸ ಇನ್ವೆಸ್ಟ್ಮೆಂಟ್ಗಳು ಮಾಡೋರು ಒಂದು ಸಕ್ಸಸ್ಸನ್ನು ಈ ಒಂದು ವರ್ಷ ಗಳಿಸ್ತಾರೆ ಅಂತಲೇ ಹೇಳ್ಬೋದು. ಅಂದರೆ ಯಾವುದೋ ಒಂದು ಕನ್ ಕಂಪ್ನಿಗೆ ಇನ್ವೆಸ್ಟ್ ಮಾಡ್ತಿದ್ದೀರಾ ಅಂದರೂ ಅಷ್ಟೇ, ಅಥವಾ ಶೇರ್ ಮಾರ್ಕೆಟಲ್ಲಿ ಇನ್ವೆಸ್ಟ್ ಮಾಡ್ತಿದ್ದೀರಾ ಅಂದರೂ ಅಷ್ಟೇ, ಎಲ್ಲ ಎಲ್ಲಾದರೂ ಅಷ್ಟೇ ಇನ್ವೆಸ್ಟ್ಮೆಂಟ್ ಎಲ್ಲೆಲ್ಲಿ ಮಾಡ್ತೀರಾ, ನಿಮಗೆ ಒಳ್ಳೊಳ್ಳೆ ಜಾಗದಲ್ಲಿ ನೀವು ನೋಡ್ಕೊಂಡು ಇನ್ವೆಸ್ಟ್ ಮಾಡ್ತೀರಾ ಅಂದರೆ ನಿಮಗೆ ಅದರಿಂದ ಪ್ರಾಫಿಟ್ ಅನ್ನೋದು ಸಿಕ್ಕೇ ಸಿಗುತ್ತೆ. ಸೊ ಆ ಒಂದು ಅದು ಕೂಡ ತುಂಬ ಒಳ್ಳೆಯ ವಿಷಯ ಅಂತಲೇ ಹೇಳ್ಬೋದು. ಇನ್ನು ವಿಶೇಷವಾಗಿ ಎರಡು ಸಾವಿರದ ಇಪ್ಪತ್ತಾರರಲ್ಲಿ ನಿಮ್ಮ ಒಂದು ಅಕೌಂಟಲ್ಲಿ ಒಂದು ದೊಡ್ಡ ಬದಲಾವಣೆ ಆಗುತ್ತೆ. ನಿಮ್ಮ ಬ್ಯಾಂಕಲ್ಲಿ ನಿಮಗೆ ಸಾಕಷ್ಟು ಹಣ ಹೂಡಿಕೆ ಆಗ್ಬೋದು, ಅಥವಾ ತುಂಬ ಈ ರೀತಿಯಂಥ ಒಂದು ವಿಷಯಗಳು ನಿಮಗೆ ಈ ಒಂದು ವರ್ಷ ನಿಮಗೆ ಇದೆ ಅಂತಲೇ ಹೇಳ್ಬೋದು. ವಿಶೇಷವಾಗಿ ನಿಮಗೆ ಈ ಒಂದು ವರ್ಷ ಸಾಕಷ್ಟು ಅದೃಷ್ಟವನ್ನು ಕೂಡ ತಂದು ಕೊಡುತ್ತೆ. ಅದನ್ನು ಮಾತ್ರ ಮರಿಬೇಡಿ. ನೀವು ನಾನು ಮುಂಚೆನೇ ಹೇಳಿದಾಗೆ ಅವಕಾಶಗಳೇನು ಸಿಗುತ್ತೆ ನಿಮಗೆ ಅದನ್ನು ನೀವು ಚೆನ್ನಾಗಿ ಯೂಸ್ ಮಾಡಿಕೊಂಡ್ರೆ ಒಳ್ಳೆಯದು ಅಂತ ಹೇಳ್ಬೋದು. ವಿಶೇಷವಾಗಿ ಇನ್ನೊಂದು ವಿಷಯ ಏನಪ್ಪ ಅಂದರೆ, ನಿಮಗೆ ಲವ್ ಮತ್ತು ರಿಲೇಷನ್ಶಿಪ್ ವಿಷಯಕ್ಕೆ ಬಂದರೆ ಅಥವಾ ನಿಮ್ಮ ಪಾರ್ಟ್ನರ್ ವಿಷಯಕ್ಕೆ ಬಂದರೆ ತುಂಬ ಚೆನ್ನಾಗಿದೆ ಈ ಒಂದು ವರ್ಷ ಅಂತಲೇ ಹೇಳ್ಬೋದು. ಸೀರಿಯಸ್ ಕಮಿಟ್ಮೆಂಟ್ ಏನಾದರೂ ಇತ್ತು ಅಂತಂದರೆ ಒಳ್ಳೆಯ ರೀತಿಯಲ್ಲಿ ಈ ಒಂದು ವರ್ಷ ಹೋಗುತ್ತೆ, ತುಂಬ ಚೆನ್ನಾಗಿರುತ್ತೆ ಅಂತ ಹೇಳ್ಬೋದು. ಸ್ವಲ್ಪ ಮದುವೆ ಆದವ್ರಿಗೆ ಸ್ವಲ್ಪ ನಿಮಗೆ ನಿಮ್ಮ ಪಾರ್ಟ್ನರ್ಗೆ ನಿಮಗೆ ಸ್ವಲ್ಪ ಟೈಮ್ ಕೊಡೋಕ್ಕೆ ಕಷ್ಟ ಆಗ್ಬೋದು. ಯಾಕಂದರೆ ನೀವು ಕೆಲಸ ಅದು ಇದು ಅಂತ ಬ್ಯುಸಿಯಾಗಿರ್ತೀರ. ಸ್ವಲ್ಪ ಅದೊಂದು ಸ್ವಲ್ಪ ನೀವು ಟೈಮ್ನ ಅವ್ರಿಗೆ ಕೊಡೋಕ್ಕೆ ಸ್ಟಾರ್ಟ್ ಮಾಡಿ, ಇದರಿಂದ ನಿಮಗೆ ಸ್ವಲ್ಪ ಒಳ್ಳೆಯದಾಗುತ್ತೆ ಅಂತ ಹೇಳ್ಬೋದು. ಅದು ಬಿಟ್ಟರೆ ನಿಮಗೇನು ಜಾಸ್ತಿ ಹೆಚ್ಚು ತೊಂದರೆ ಇಲ್ಲ. ಇದಲ್ಲದೆ ಇನ್ನೊಂದು ವಿಷಯ ಏನಪ್ಪ ಅಂದರೆ, ನಿಮ್ಮ ಸುತ್ತ ಇರುವಂಥ ಒಂದು ಟಾಕ್ಸಿಕ್ ಪೀಪಲ್ಸು, ಅಂದರೆ ಟಾಕ್ಸಿಕ್ ಅಂದರೆ ತುಂಬ ವಿಚಿತ್ರವಾದಂಥ ಮೈಂಡ್ ಮೈಂಡ್ಸೆಟ್ ಇರೋರು ಅಥವಾ ನಿಮಗೆ ಸ್ವಲ್ಪ ಹಿಂಸೆ ಕೊಡೋವಂಥ ಒಂದು ವ್ಯಕ್ತಿಗಳು ನಿಮ್ಮ ಜೀವನದಿಂದ ಆಚೆ ಹೋಗ್ತಾರೆ ಅಂತ ಹೇಳ್ಬೋದು, ದೂರ ಆಗ್ತಾರೆ ಅಂತ ಹೇಳ್ಬೋದು. ಇದು ಒಂದು ಒಳ್ಳೆಯ ವಿಷಯ ಅಂತಲೇ ಹೇಳ್ಬೋದು. ಸೊ ದೇವರಿಂದ ಕೊಡ್ತಿರೋಂಥ ಒಂದು ಎನರ್ಜಿ ಏನಿದೆ ತುಂಬ ಚೆನ್ನಾಗಿದೆ ಅಂತಲೇ ಹೇಳ್ಬೋದು ಈ ಒಂದು <clears throat> ನಂಬರ್ನ ಸೆಲೆಕ್ಟ್ ಮಾಡಿದವ್ರಿಗೆ. ಸೊ universe ನಿಮಗೆ ಒಂದು ಗೋಲ್ಡನ್ ಪೀರಿಯಡನ್ನು ಕೊಟ್ಟಿದ್ದಾರೆ ಅಂತಲೇ ಹೇಳ್ಬೋದು. ಇಲ್ಲಿ ದೇವರಿಂದ ನಿಮಗೆ ಸಿಗ್ತಿರುವಂಥ ಮೆಸೇಜ್ ಕೂಡ ಅಷ್ಟೇ, ನೀವೇನು ಮುಟ್ಟಿದ್ರೂ ಕೂಡ ಚಿನ್ನ ಆಗುತ್ತೆ. ಆದರೆ ಅದಕ್ಕೆ ಒಳ್ಳೆ ಇಂಟೆನ್ಷನ್ ಅನ್ನೋದು ಇರಬೇಕು. ಹಾಗೆ ಏನಂತಾರೆ, ಒಳ್ಳೆ ಒಂದು ಶ್ರದ್ಧೆ ಶ್ರದ್ಧೆ ಅನ್ನೋದಿರಬೇಕು. ನೀವು ಯಾವುದೇ ಒಂದು ಕೆಲಸ ಮಾಡಿದ್ರು ಅಷ್ಟು ಶ್ರದ್ಧೆ ಅನ್ನೋದಿದ್ದರೆ ಚೆನ್ನಾಗಿ ಹೋಗ್ತಾ ಚೆನ್ನಾಗೇ ಹೋಗುತ್ತೆ ಅಂತ ಹೇಳ್ಬೋದು. ಅದೇ ರೀತಿಯಾಗಿ ನಿಮ್ಮ ಜೀವನದಲ್ಲಿ ಈ ಒಂದು ವರ್ಷ ಸಾಕಷ್ಟು ಒಂದು ಒಳ್ಳೆಯ ಸಕ್ಸಸ್ ಅನ್ನೋದು ತಂದು ಕೊಡುತ್ತೆ ಅಂತ ಹೇಳ್ಬೋದು.
ಇನ್ನು ಕೊನೆಯದಾಗಿ ನೀವು ನಂಬರ್ ಮೂರಲ್ಲಿ ಇರುವಂತಹ ದೀಪವನ್ನು ನೀವು ಆಯ್ಕೆ ಮಾಡಿದರೆ ನಿಮ್ಮ ಹೃದಯ ಈ ಒಂದು ತಿಂಗಳು, ಈ ಒಂದು ವರ್ಷ ವಿಶೇಷವಾಗಿ ಹೀಲ್ ಆಗುತ್ತೆ ಅಂತ ಹೇಳ್ಬೋದು. ನಿಮಗೆ ಹಳೆಯ ನೋವುಗಳೇನಾದರೂ ಇತ್ತು ನಿಮ್ಮ ಲವ್ ಲೈಫಲ್ಲಿ ಅಥವಾ ಯಾವುದಾದ್ರೂ ಒಂದು ವಿಚಾರದಲ್ಲಿ ನಿಮಗೆ ಏನೋ ಒಂದು ಏನಾದರೂ ಒಂದು ನೋವುಗಳು, ನಿರಾಶೆಗಳು ಇತ್ತು ಅಂತಂದರೆ ಈ ಒಂದು ವರ್ಷ ನಿಮಗೆ ಆ ಒಂದು ನೋವುಗಳು ಅಥವಾ ನಿರಾಶೆಗಳು ಏನೇನಿತ್ತು ಅದೆಲ್ಲವೂ ಕೂಡ ಹೀಲ್ ಆಗುತ್ತೆ. ಒಂದು ಒಳ್ಳೆಯ ಟೈಮ್ ಅನ್ನೋದು ನಿಮಗೆ ಬರುತ್ತೆ ಅಂತ ಹೇಳ್ಬೋದು. ಹೊಸತು ಅಂದರೆ ಏನಾದರೂ ಒಂದು ಹೊಸದಾಗುವಂಥ ಒಂದು ಸಾಧ್ಯತೆಗಳು ಇರುತ್ತೆ ಹೊಸತಕ್ಕೆ. ಈ ಒಂದು ವರ್ಷ ನಿಮಗೆ ಚೆನ್ನಾಗಿದೆ ಅಂತ ಹೇಳ್ಬೋದು. ಇನ್ನು ಕರಿಯರ್ ಹಾಗೂ ಹಣಕಾಸಿನ ಒಂದು ವಿಚಾರಕ್ಕೆ ಬಂದರೆ ಹೊಸ ಜಾಗ ಅಥವಾ ಹೊಸ ಕೆಲಸ, ಯಾವುದೋ ಒಂದು ಹೊಸ ಜಾಗಕ್ಕೆ ನೀವು ಶಿಫ್ಟ್ ಆಗೋದಾಗಲಿ ಅಥವಾ ಯಾವುದೋ ಒಂದು ಹೊಸ ಕೆಲಸ ಸಿಗೋದಾಗಲಿ, ಇಂತಹ ಘಟನೆಗಳು ನಿಮಗೆ ಈ ಒಂದು ಎರಡು ಸಾವಿರದ ಇಪ್ಪತ್ತಾರರಲ್ಲಿ ನಿಮಗೆ ನಡೆಯುತ್ತೆ. ಹಾಗೆ ಇದರಿಂದ ಸಾಕಷ್ಟು ನಿಮಗೆ ಒಳ್ಳೆಯದು ಕೂಡ ಆಗುತ್ತೆ. ಕೆಲಸ ಆಬ್ವಿಯಸ್ಲಿ ನಿಮಗೆ ಕೆಲಸ ಚೇಂಜ್ ಆಯಿತು ಅಂದರೆ ನಿಮಗೆ ಅದರಿಂದ ಲಕ್ ಕೂಡ ಚೇಂಜ್ ಆಗುತ್ತೆ, ಅದೃಷ್ಟ ಕೂಡ ಚೇಂಜ್ ಆಗುತ್ತೆ. ಹಾಗೆ ನಿಮಗೆ ಸಾಕಷ್ಟು ಒಳ್ಳೆಯ ಒಂದು ಹಣಕಾಸಿನ ಪರಿಸ್ಥಿತಿ ಕೂಡ ಸುಧಾರಿಸುತ್ತೆ ಅಂತ ಹೇಳ್ಬೋದು. ವಿಶೇಷವಾಗಿ ನೀವು ಈ ಒಂದು ವರ್ಷ ಏನಾದರೂ ಒಂದು ಅಪ್ ಸ್ಕಿಲ್ ಮಾಡ್ಕೊಬೇಕು ಅಂದರೆ ನಿಮಗೆ ಇರುವಂತಹ ಒಂದು ಸ್ಕಿಲ್ಸ್ಗಳನ್ನ ಹೆಚ್ಚು ಮಾಡ್ಕೊಬೇಕು, ಜಾಸ್ತಿ ಮಾಡ್ಕೊಬೇಕು ಅಥವಾ ಬೇರೆ ಏನಾದರೂ ಕಲಿಬೇಕು ಹೊಸದಾಗಿ ಏನಾದರೂ ಅಂದರೆ ಈ ಒಂದು ವರ್ಷ ತುಂಬ ಪರ್ಫೆಕ್ಟ್ ಆದಂಥ ಒಂದು ವರ್ಷ ಅಂತ ಹೇಳ್ಬೋದು. ಆ ಒಂದು ಹೊಸ ಸ್ಕಿಲ್ನ ಏನು ಕಲಿತೀರಾ ಅದರಿಂದ ನಿಮಗೆ ಲಾಭ ಕೂಡ ಆಗುತ್ತೆ ಅಂತ ಹೇಳ್ಬೋದು. ಅದರಿಂದ ಹೆಚ್ಚಿನ ಒಂದು ಸ್ಯಾಲ್ರಿ ಇನ್ಕ್ರೀಸ್ ಆಗೋದು ಅಥವಾ ನಿಮಗೆ ಇರುವಂಥ ಡಿಮ್ಯಾಂಡ್ ಹೆಚ್ಚಾಗೋದು, ಇಂಥದ್ದೆಲ್ಲ ಆಗುತ್ತೆ ಈ ಒಂದು ವರ್ಷ ಅಂತ ಹೇಳ್ಬೋದು. ಇನ್ನು ಬಿಸ್ನೆಸ್ ಮಾಡ್ತಿದ್ದೀರಾ, ಬಿಸ್ನೆಸ್ಸಲ್ಲಿದ್ದೀರಾ ಅಂತಂದರೆ ನಿಮ್ಮ ಪಾರ್ಟ್ನರ್ಶಿಪ್ಸಲ್ಲಿ ಪಾರ್ಟ್ನರ್ಶಿಪ್ಪಲ್ಲಿ ಬಿಸ್ನೆಸ್ ಮಾಡ್ತೀರಾ ಅದರಲ್ಲೂ ಕೂಡ ಅಂತಂದರೆ ತುಂಬ ಒಂದು ಒಳ್ಳೆಯ ಒಂದು ವರ್ಷ ಈ ವರ್ಷ ಆಗಿರುತ್ತೆ. ನಿಮಗೆ ಇಬ್ರಿಗೂ ಪಾರ್ಟ್ನರ್ಸ್ ಎಷ್ಟು ಜನ ಇದ್ದರೂ ಕೂಡ ನಿಮ್ಮ ಜೊತೆಗೆ ಯಾರ್ಯಾರು ಪಾರ್ಟ್ನರ್ಸ್ ಇದ್ದಾರೆ ಎಲ್ರಿಗೂ ಕೂಡ ಒಳ್ಳೆಯ ಒಂದು ಲಾಭಗಳು ಸಿಗುತ್ತೆ ಅಂತ ಹೇಳ್ಬೋದು ಈ ಒಂದು ವರ್ಷ ವಿಶೇಷವಾಗಿ ಅಂತ ಹೇಳ್ಬೋದು. ಇನ್ನು ಲವ್ ಮತ್ತು ರಿಲೇಷನ್ಶಿಪ್ ಅಥವಾ ಮದುವೆ ಒಂದು ಸಂಬಂಧ ಅಥವಾ ಪಾರ್ಟ್ನರ್, ನಿಮ್ಮ ಪಾರ್ಟ್ನರ್ನ ಒಂದು ವಿಷಯದಲ್ಲಿ ಯಾವ ರೀತಿ ಇರುತ್ತೆ ಈ ಒಂದು ವರ್ಷ ಅಂತ ಹೇಳಿದ್ರೆ ಹೊಸ ಪ್ರೀತಿಗೆ ಒಂದು ಹೊಸ ಪ್ರೀತಿಯ ಒಂದು ಆಗಮನ ಆಗ್ಬೋದು ನಿಮಗೆ. ನೀವು ನೀವೇನಾದರೂ ಸಿಂಗಲ್ ಆಗಿದ್ದೀರಾ ಅಂತ ಹೇಳಿದ್ರೆ ಹೊಸ ಒಂದು ಪ್ರೀತಿ ಅಥವಾ ಹೊಸ ಒಂದು ಪಾರ್ಟ್ನರ್ನ ಒಂದು ಆಗಮನ ಆಗುವಂತಹ ಸಾಧ್ಯತೆಗಳು ಹೆಚ್ಚಾಗಿರುತ್ತೆ ಈ ಒಂದು ಲೈಫಲ್ಲಿ ಅಂತ ಹೇಳ್ಬೋದು. ಹಿಂದೆ ಏನಾದರೂ ನಿಮಗೆ ಪಾಸ್ಟ್ ಇತ್ತು ಅಥವಾ ಏನಾದರೂ ಒಂದು ರೀಸೆಂಟಾಗಿ ಬ್ರೇಕಪ್ ಆಗಿತ್ತು ಅಥವಾ ಈ ರೀತಿ ಇದ್ದರೆ ಈ ಒಂದು ವರ್ಷ ಕಂಪ್ಲೀಟಾಗಿ ಅದರಿಂದ ನಿಮಗೆ ನೀವು ಆ ಒಂದು ನೋವಿನಿಂದ ಅಥವಾ ಆ ಒಂದು ನಿರಾಸೆಯಿಂದ ಹೊರಗಡೆ ಬರ್ತೀರಾ ಈ ಒಂದು ವರ್ಷ ಅಂತಲೇ ಹೇಳ್ಬೋದು. ಇದ್ರ ಜೊತೆಗೆ ಫ್ಯಾಮಿಲಿಯ ಒಂದು ಬೆಂಬಲ ಅನ್ನೋದು ತುಂಬ ಚೆನ್ನಾಗಿರುತ್ತೆ ಈ ಒಂದು ವರ್ಷ ಅಂತ ಹೇಳ್ಬೋದು. ಇದರ ಜೊತೆಗೆ ವಿಶೇಷವಾಗಿ ನಿಮ್ಮ ತಂದೆ ತಾಯಿಯಿಂದ ನಿಮ್ಮ ನಿಮಗೆ ಹೆಚ್ಚಿನ ಒಂದು ಒಳ್ಳೆಯ ಒಂದು ವರ್ಷ ನಿಮಗೆ ಈ ಒಂದು ವರ್ಷ ಆಗಿರುತ್ತೆ ಅಂತ ಹೇಳ್ಬೋದು. ನಿಮಗೆ ತಂದೆ ತಾಯಿಯಿಂದ ತುಂಬ ಸಪೋರ್ಟ್ ಸಿಗುತ್ತೆ. ಹಾಗೆ ಹೆಚ್ಚಿನ ಒಂದು ಟೈಮ್ನ ನೀವು ಅವ್ರ ಜೊತೆ ಸ್ಪೆಂಡ್ ಮಾಡ್ತೀರಾ ವಿಶೇಷವಾಗಿ ಅಂತ ಹೇಳ್ಬೋದು. ಇದು ಕೂಡ ಭಾಳಷ್ಟು ಒಳ್ಳೆಯ ವಿಷಯ.
ಇನ್ನು ದೇವರಿಂದ ನಿಮಗೆ ಸಿಗ್ತಾ ಇರುವಂಥ ಒಂದು ಒಳ್ಳೆಯ ಸಂದೇಶ ಏನಪ್ಪ ಅಂತಂದರೆ, ನಿಮಗೆ ವಿಶೇಷವಾಗಿ ಈ ಒಂದು ವರ್ಷ ದೇವರ ಒಂದು ಆಶೀರ್ವಾದ ತುಂಬ ಚೆನ್ನಾಗಿದೆ ಅಂತ ಹೇಳ್ಬೋದು. ಹಾಗೆ ನಿಮಗೆ ಈ ಒಂದು ವರ್ಷ ಏನಪ್ಪ ಅಂದರೆ ಒಂದು ನೂತನ ಅಧ್ಯಾಯದ ಒಂದು ಸಂಕೇತ. ನಿಮಗೆ ಹೊಸ ಸ್ಟಾರ್ಟು, ಏನೇ ಇದ್ರೂ ಕೂಡ ಹೊಸ ಸ್ಟಾರ್ಟ್ ಅನ್ನೋದು ಆಗುತ್ತೆ ಈ ಒಂದು ವರ್ಷ. ಅದನ್ನು ನೀವು ಒಳ್ಳೆಯ ರೀತಿಯಲ್ಲಿ ಬಳಸ್ಕೊಂಡ್ರೆ ಬಹಳ ಒಳ್ಳೆಯದು ಅಂತ ಹೇಳ್ಬೋದು. ಇನ್ನು ಮೂರು ದೀಪಗಳ ಬಗ್ಗೆ ಹೇಳಿದ್ದೀನಿ. ಇನ್ನು ನಿಮಗೆ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿಕೊಂಡು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಮುಂಚೆನೇ ಹೇಳಿದಾಗೆ ನೀವು ಯಾವ ರೀತಿಯಲ್ಲಿ ಯಾವ ಒಂದು ದೇವರನ್ನು ನೀವು ನೆನೆಸ್ಕೊಂಡು ಈ ಒಂದು ದೀಪವನ್ನು ಆಯ್ಕೆ ಮಾಡಿದ್ರಿ, ಆ ದೇವರ ಒಂದು ಇಷ್ಟವಾದಂತಹ ಯಾವುದಾದ್ರು ಮಂತ್ರ ಇದ್ದರೆ ಅದನ್ನು ನಮಗೆ ಕಮೆಂಟ್ ಸೆಕ್ಷನ್ ನೀವು ಕಮೆಂಟ್ ಮಾಡಿ ನಮಗೆ ತಿಳಿಸೋಣ ನೀವು ಮರಿಬೇಡಿ. ಹಾಗೆ ವಿಡಿಯೋಗೆ ಲೈಕ್ ಹಾಗೂ ಶೇರ್ ಮಾಡೋದನ್ನ ಕೂಡ ಮರಿಬೇಡಿ. ಧನ್ಯವಾದಗಳು.